ಗುಡಿಬಂಡೆ ಪಟ್ಟಣದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಸಚಿವ ಕೆಎಚ್ ಮುನಿಯಪ್ಪ ಅವರು, ಪರಿಶಿಷ್ಟ ಜಾತಿಗಳಲ್ಲಿ ಅತ್ಯಂತ ಹಿಂದುಳಿದ ಜಾತಿಯಾದ ಮಾದಿಗ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ಸಾಂಸ್ಕೃತಿಕ ಸಬಲೀಕರಣಕ್ಕೆ ಕರ್ನಾಟಕ ಮಾದಾರ ಮಹಾಸಭೆ ಬದ್ಧವಾಗಿದೆ. ಸಮುದಾಯದ ಹಿತಾಸಕ್ತಿಗೆ ಸರ್ಕಾರದ ವಿವಿಧ ಯೋಜನೆಗಳು ಮತ್ತು ಸೌಲಭ್ಯಗಳು ತಲುಪುವಂತೆ ಕ್ರಮ ಕೈಗೊಳ್ಳಲಾಗುವುದು. ಈ ಸಮಿತಿಯಲ್ಲಿ Govinda Karjol, A Narayanaswamy, R B Timmapur, H Anjaneya, B N Chandrappa ಸೇರಿದಂತೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಸೇರಿದಂತೆ ಎಲ್ಲಾ ಪಕ್ಷಗಳ ನಾಯಕರು ಪಕ್ಷಾತೀತವಾಗಿ ಇರುತ್ತಾರೆ ಎಂದರು.
ಸಭಾ ಕಾರ್ಯಕ್ರಮ ಇದು ಪಕ್ಷಾತೀತವಾಗಿರ್ತದೆ. ಇದು ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಆಂಜನೇಯ, ಚಂದ್ರಪ್ಪ ಮತ್ತು ನಾರಾಯಣ ಸ್ವಾಮಿ, ಕಾರಜೋಳ ಅವರು, ತಿಮ್ಮರಾಯಪ್ಪನವರು ಎಲ್ಲ ದಳ, ಕಾಂಗ್ರೆಸ್, ಬಿ ಜೆ ಪಿ ಸಮಾಜದ ಒಂದು ಅಭಿವೃದ್ಧಿಗಾಗಿ ಸಮಾಜದಲ್ಲಿ ಇದು ಬಹಳಷ್ಟು ಹಿಂದುಳಿದಿದೆ ಪರಿಶಿಷ್ಟ ಜಾತಿಗಳಲ್ಲಿ. ಇದರ ಅಭಿವೃದ್ಧಿಗೆ ಸುಮಾರು ಹದಿನೈದು ವರ್ಷದ ಹಿಂದೆ ನಾವು ಈ ಮಹಾಸಭೆ ಕಟ್ಟಿದ್ದೀವಿ. ಆದರೆ ತಡವಾಯ್ತು. ಈಗೆಲ್ಲ ಮತ್ತೆ ಒಟ್ಟಿಗೆ ಸೇರಿ ಲೀಡರ್ಸ್ ಎಲ್ಲ ಅಭಿವೃದ್ಧಿ ಮಾಡಬೇಕು. ಇದರ ಮುಖಾಂತರ ಒಳ್ಳೆ ವಿದ್ಯಾಸಂಸ್ಥೆಗಳನ್ನು ತೆಗಿಬೇಕು, ಜನರ ಸರ್ವತೋಮುಖ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತ ಹೇಳಿಬಿಟ್ಟು ಕಾರ್ಯಕ್ರಮ ಮಾಡಿದ್ವಿ.
ಈಗಾಗಲೇ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕೃಷ್ಣಪ್ಪರನ್ನು ಅಡಾಕ್ ಕಮಿಟಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು, ಜಿಲ್ಲಾ ಮತ್ತು ತಾಲೂಕು ಸಮಿತಿಯಲ್ಲಿ ಒಂಬತ್ತು ಜನ ಸರ್ಕಾರಿ ಸಮಿತಿ ಸದಸ್ಯರು, ಐದು ಜನ ವಿಶೇಷ ಆಹ್ವಾನಿತರು ಇರುತ್ತಾರೆ. ಇದು ಸಮಾಜ ವಿರುದ್ಧ ಇಲ್ಲ, ಯಾವುದೇ ಪಕ್ಷದ ವಿರೋಧಿಯಲ್ಲ, ಎಲ್ಲ ಒಟ್ಟಾರೆ ಸೇರಿ ಸಮುದಾಯದ ಅಭಿವೃದ್ಧಿ ಶ್ರಮಿಸುವುದು ಎಂದರು. ಬಿಪಿಎಲ್ ಕಾರ್ಡ್ನಿಂದ ಎಪಿಎಲ್ ಆಗಿದೆ ಎಂದರೆ ಕುಟುಂಬದ ಸದಸ್ಯರು ಸರ್ಕಾರಿ ಕೆಲಸ ಅಥವಾ IT ಪಾವತಿ ಮಾಡುವ ಕೆಲಸದಲ್ಲಿ ಇರುತ್ತಾರೆ. ಸ್ವತಃ ಕಾರು ಇದ್ದರೆ, ಆದಾಯ ಮಿತಿ ಹೆಚ್ಚಿದರೆ ಸರ್ಕಾರದ ನಿಯಮಗಳಂತೆ ಮಾಡಲಾಗಿರುತ್ತದೆ. ಹಾಗೇನಾದರೂ ಅರ್ಹತೆ ಇದ್ದರೆ ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟು ಸೂಕ್ತ ದಾಖಲೆಗಳನ್ನು ನೀಡಿದರೆ ಪರಿಶೀಲಿಸಿ ಬಿಪಿಎಲ್ ನೀಡಲಾಗುತ್ತದೆ ಎಂದರು. ಸಿಎಂ ಬದಲಾವಣೆ ನಿನ್ನೆಗೆ ಮುಗಿದ ಅಧ್ಯಾಯ, ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರಬೇಕು ಎಂದರು. Satish Babu, C T V news, Gudibande.